ತುಲೆ Mangalore Buns. ಸೂಪರ್ ಟೇಸ್ಟ್ ಅವೇ. ಭಯಂಕರ ಬೆಚ್ಚ ಬೆಚ್ಚ ಉಂಡು. ಇತ್ತೆ ಜಸ್ಟ್ ಮಲ್ತದ ಕಂತಿನ ಮೊಕುಲು. ಬಾರಿ ಖುಷಿ ಆಪುಂಡು. ಮುಂದು ದಹಿ ವಡ ಭಯಂಕರ. ಎನ್ನ ಮೆಗ್ಯ ಬಾರಿ ಬಡ ಆತನ್ಗೆ. ಒಂಜಿ ಬನ್ಸದ ಬೊಕ್ಕ ಒಂಜಿ ದಹಿ ವಡ. ವಾವ್, ನೈಸ್. ತಿನ್ ತಿನ್. ಪ್ರೆಸೆಂಟೇಷನ್ ತುಲೆ, ಒಂಜಿ ಓಡದ ಉಲಾಯಿ ರಡ್ಡ್ ದಹಿ ವಡ. ಓಕೆ, ಒಂದು ಕಿನ್ನಿಗೋಳಿಡ್ ರಾಮ ರೆಸ್ಟೋರೆಂಟ್ ಬಂದು. ನಿಕುಲು ಈ ಸೈಡ್ಗೆ ಬರ್ತಾರೆ ವರ ಒಂದು ರೆಸ್ಟೋರೆಂಟ್ ವಿಸಿಟ್ ಮಲ್ಪುಲೆ. ಇಂಕುಲು ಬನ್ಸ್ ಬೊಕ್ಕ ದಹಿ ವಡ, ಮೆದು ವಡ ಪೂರ ಗೆತೊಂಡ. ಮಾತೆರೆಗ್ಲ ಬಾರಿ ಖುಷಿ ಆಂಡ್. ನಿಕುಲ್ಲ ಅವರ ಇಂಚ ವಿಸಿಟ್ ಮಲ್ಪಂಡ ಈ ಸೈಡ್ಗೆ ಒಂದು ಹೋಟೆಲ್ ಬರ ವಿಸಿಟ್ ಮಲ್ಪುಲೆ.
ತೂಲೆ, ಸ್ನ್ಯಾಕ್ಸ್ ಪೂರ ತಿಂದದು ಪಿರ ಬನ್ನಗ ಕಿನ್ನಿಗೋಳಿ ಮಾರ್ಕೆಟ್ ಉಂದೆತ್ತ ಇರೋಲ್ದ ಮಲ್ಲ ರಾಶಿ ಪಾಡ್ದಿತ್ತೆರ್. ಎಂಕುಲ್ಲ ಇರೋಲ್ ಗೆತೊಂಡ ಎಡ್ಡೆ ಇತ್ತಂಡ್. ಆರ್ನ ಮಲ್ಪುನ ತರೀಕ ತೂನಗ ಖುಷಿ ಆಂಡ್. ದಾಯೆ ಪಂಡ ಆತ್ ಸ್ಮೂತ್ಲಿ ಗೆಪ್ಪೊಂದುಲ್ಲೆರ್, ಆತ್ ಎಕ್ಸ್ಪೀರಿಯನ್ಸ್ ಉಂಡು ಮೊಕಲೆಗ್. ಓಕೆ, ತಿಕ್ಕಗ ನೆಕ್ಸ್ಟ್ ವಿಡಿಯೋಡು. ಅದ ಮುಟ್ಟ ನಿಕಲ ಹೆಲ್ತ್ ದ ಕೇರ್ ಗೆತೊನ್ಲೆ. ಎನ್ನ ಪೇಜ್ನ ಫಾಲೋ ಮಲ್ಪುಲೆ. Thank.